ತುಂಗಭದ್ರಾ ಡ್ಯಾಮ್ ಇದಕ್ಕೆ ಸರ್ಕಾರದ ನಿರ್ಲಕ್ಷ್ಯವೇ ಕಾರಣ ಇದೊಂದು ಹೊಣಗೇಡಿ ಸರ್ಕಾರ ಅಂತ ಹೇಳಲಿಕ್ಕೆ ನಾನು ಬಯಸ್ತೇನೆ ಇಷ್ಟಾದರೂ ಕೂಡ ಮುಖ್ಯಮಂತ್ರಿಗಳು ಇನ್ನೂ ನಾಳೆ ಹೋಗ್ತಾರಂತೆ ಇದುವರೆಗೂ ಇನ್ನು ಅವರಿಗೆ ಎಚ್ಚರಿಕೆ ಆಗಿಲ್ಲ ಅಂತ ಕಾಣುತ್ತೆ ಸಂಪೂರ್ಣ ಸುಲಿಗೆಯಲ್ಲಿ ತೊಡಗಿದ್ದು ತಮ್ಮ ರಕ್ಷಣೆಗಾಗಿ ಏನೆಲ್ಲ ಮಾಡಬಹುದು ಆ ಕಾರ್ಯಗಳಲ್ಲೇ ಇನ್ನೂ ತೊಡಗಿದ್ದಾರೆ ಆದ್ರಿಂದಾಗಿ ಇನ್ನೂ ಎಚ್ಚರಿಕೆ ಆಗಿಲ್ಲ ಅವರಿಗೆ ಯಾವ ನಾಳೆ ಹೋಗ್ತಾರಂತೆ ಆದ್ರೆ ಡಿ ಕೆ ಶಿವಕುಮಾರ್ ಅವರು ಡಿ ಸಿಎಂ ನಿನ್ನೆನೆ ಹೋಗಿದ್ದಾರೆ ಹೋಗಿ ಕಾಟಾಚಾರಕ್ಕೆ ಇವತ್ತು ಪತ್ರಿಕೆಗಳಲ್ಲೂ ಇದೆ ಕಾಟಾಚಾರಕ್ಕೆ ವೀಕ್ಷಣೆ ಮಾಡದಂತೆ ಮಾಡಿ ನಾವಿದ್ದೇವೆ ನಿಮ್ಮ ಜೊತೆಯಲ್ಲಿ ರೈತರ ಜೊತೆಯಲ್ಲಿ ಅಂತ ಅಂದ್ರೆ ಅರವತ್ತು ಟಿ ಎಂ ಸಿ ವಾರ್ಡ್ ನೀರು ಹೊರಟೇ ಹೋಗಿದೆ ನೀವಿದ್ದು ಏನ್ ಮಾಡ್ತೀರಿ ಆಮೇಲೆ ಯಾವರೇ ಮುಖಂಡರು ವಿರೋಧ ಪಕ್ಷದ ನಾಯಕರಾಗ್ಲಿ ಯಾರೇ ಬಂದ್ರು ಎರಡು ಕಿಲೋಮೀಟರ್ ದೂರ ಇರ್ಬೇಕಂತೆ ಯಾರು ವೀಕ್ಷಣೆ ಮಾಡಬಾರ್ದಂತೆ ಅಧಿಕಾರಿಗಳು ಮಾತ್ರ ಅಲ್ಲಿ ಇರ್ಬೇಕಂತೆ ಆಮೇಲೆ ಅಧಿಕಾರಿಗಳಿಗೂ ಕೂಡ ಒಳ್ಳೆ ಸರ್ಟಿಫಿಕೇಟ್ ಕೊಟ್ಟು ಬಂದಿದ್ದಾರೆ ಇವರು ಅವರ ಬಗ್ಗೆ ಏನು ಕ್ರಮ ಇಲ್ಲ ಯಾರಿಂದ ಯಾವ ಕಾರಣದಿಂದ ಇದು ತಪ್ಪಾಯ್ತು ಯಾರ ನಿರ್ಲಕ್ಷ್ಯದಿಂದ ಇದಾಗಿದೆ ನಾವು ಏನ್ ಮಾಡಬೇಕು ಸರ್ಕಾರವಾಗಿ ಅದರ ಬಗ್ಗೆ ಪ್ರಸ್ತಾಪವೇ ಇಲ್ಲ ಯಾರ ಬಗ್ಗೆಯೂ ಮಾತಾಡೋದು ನಾನು ಯಾರನ್ನು ದೂಷಿಸೋದಿಲ್ಲ ಅಂದ್ಮೇಲೆ ಈ ಕೆಲಸ ಮಾಡ್ಲಿಕ್ಕೆ ನೀವ್ ಅಲ್ಲಿ ಅದಾಯ್ತು ಇಮಿಡಿಯೇಟ್ಲಿ ಅಲ್ಲಿ ಮುಗಿದ ತಕ್ಷಣನೆ ಒಂದು ಸ್ಟೇಟ್ಮೆಂಟ್ ಮಾಡಿದ್ರು ಬಂದಿದ್ದೀವಿ ಅನ್ಸ್ಕೊಂಡ್ರು ಗೆಸ್ಟ್ ಹೌಸ್ ಹೋದ್ರು ಬಿರಿಯಾನಿ ತಿಂದ್ರು ಹೆಲಿಕಾಪ್ಟರ್ ಹತ್ತಿದ್ರು ನೀವ್ ಬಿರಿಯಾನಿ ಹೋಗ್ಬೇಕಾಗಿತ್ತ ಜನ ನೀರ್ನಲ್ಲಿ ಮುಳುಗಿ ಹೋಗ್ತಾ ಇವ್ರೆ ಹಾಳಾಗ್ತಾ ಇದ್ರೆ ನೀವು ಬಿರಿಯಾನಿ ತಿನ್ನೋ ಖುಷಿಯನ್ನ ನಿಮಗೆ ಅಧಿಕಾರಿಗಳು ಮಾಡಿದ ಬಿರಿಯಾನಿ ತಿಂದು ಅವ್ರಿಗೆ ಹೋಗಲಿ ರೈತರು ಯಾರು ಆತಂಕ ಪಡ್ಬೇಕಾಗಿಲ್ಲ ನಿಮ್ ಜೊತೆಯಲ್ಲಿ ನಾವು ಇದ್ದೇವೆ ಅಂತ ಹೇಳಿ ಬರ್ಲಿಕ್ಕೆ ಹೆಲಿಕಾಪ್ಟರ್ ಹತ್ತಿ ನೀವ್ ಹೋಗ್ಬೇಕಾಗಿತ್ತ